ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಮೂವತ್ತೆರಡನೆಯ ವಾಕ್ಯ. ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ. ಈ ವಾಕ್ಯದಲ್ಲಿ ಮೊದಲು ನಮ್ಮನ್ನು ನಾವು ನಿಯಂತ್ರಿಸುವವರಾಗಿ ಆಳುವವರಾಗಿರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಮನುಷ್ಯನಿಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನೆಂದರೆ, ಅವನ ಹೃದಯದಲ್ಲಿ ಒಳ್ಳೆಯ ಯೋಚನೆಗಳಿದ್ದರೂ ಕೂಡ, ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕೆಂಬಂಥ ತೀರ್ಮಾನಗಳನ್ನು ಮಾಡಿದರೂ ಕೂಡ ಅದನ್ನು ಮಾಡುವುದಕ್ಕಾಗದೇ ಇರುವಂಥದ್ದು. ಅದೇ ಸಮಯದಲ್ಲಿ ಕೆಟ್ಟ ಕಾರ್ಯಗಳು, ಪಾಪಗಳು ಬೇಡ ಅಂದರೂ ಕೂಡ ಜೀವಿತದಲ್ಲಿ ಬಂದು ಬಿಡುತ್ತದೆ. ಈ ರೀತಿಯಾಗಿ ತಮ್ಮ ಮೇಲೆ ತಮಗೆ ನಿಯಂತ್ರಣ ಇಲ್ಲದೆ ಬಾಳುವಂತ ಅನೇಕ ಜನರು ಇದ್ದಾರೆ. ಇದು ಅವರ ಬಲಹೀನತೆಯಾಗಿ ಸೈತಾನನು ಅವರನ್ನು ಕುಂದಿಸುವುದಕ್ಕೂ ನಾಶನದ ಮಾರ್ಗದಲ್ಲಿ ನಡೆಸುವುದಕ್ಕೂ ಕಾರಣವಾಗಿರುತ್ತದೆ. ಇದನ್ನೇ ಅಪೊಸ್ತಲನಾದಂಥ ಪೌಲನು ಕೂಡ ಹೇಳುತ್ತಾನೆ, ನಾನು ಮೆಚ್ಚುವ ಒಳ್ಳೆಯ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯಗಳನ್ನೇ ಮಾಡುವವನಾಗಿದ್ದೇನೆ ಎಂಬುದಾಗಿ. ಈ ರೀತಿಯಾಗಿ ಮನುಷ್ಯರು ಮಾಡಬಾರದು ಅಂದುಕೊಂಡಂತ ಕಾರ್ಯಗಳನ್ನು ಮಾಡಿ ಕೊನೆಗೆ ಅದರಿಂದ ಚುಚ್ಚಲ್ಪಟ್ಟಂತ ಮನಸ್ಸಾಕ್ಷಿಯಿಂದಲೂ ದುಃಖದಿಂದಲೂ ಪಾಪದ ಭಾರಗಳಿಂದಲೂ ಜೀವಿಸುತ್ತಾರೆ. ಆದರೆ ಇವುಗಳಿಂದ ನಮಗೆ ಬಿಡುಗಡೆ ಕೊಡುವುದಕ್ಕೆ ಪವಿತ್ರಾತ್ಮನು ಇದ್ದಾನೆ. ಪವಿತ್ರಾತ್ಮನಿಂದ ಉಂಟಾಗುವಂತ ಫಲದಲ್ಲಿ ಒಂದು ಶಮೆದಮೆ ಆಗಿದೆ, ಅಂದರೆ ಇಂದ್ರಿಯ ಜಯ. ನಾವು ನಮ್ಮನ್ನ ಜಯಿಸುವಂತೆ, ನಮ್ಮ ಇಂದ್ರಿಯಗಳನ್ನ ನಿಯಂತ್ರಿಸುವಂತೆ, ನಮ್ಮ ಶರೀರದ ಆಶಾಪಾಶಗಳನ್ನ, ಲೌಕಿಕ ವ್ಯಾಮೋಹಗಳನ್ನ ಕಟ್ಟಿ ಹಾಕಿ ಕರ್ತನ ಚಿತ್ತಕ್ಕೆ ಸಮರ್ಪಿಸುವಂತೆ ನಮ್ಮನ್ನ ಬಲಪಡಿಸುವಂಥದ್ದು ಪರಿಶುದ್ಧಾತ್ಮನು. ಪರಿಶುದ್ಧಾತ್ಮನ ಸಹಾಯವನ್ನ ಕೇಳಿ, ದೇವರೇ, ನಾನು ಈ ರೀತಿ ಬಲಹೀನನಾಗಿದ್ದೇನೆ, ಈ ರೀತಿ ಬಲಹೀನಳಾಗಿದ್ದೇನೆ ಅಂದುಕೊಳ್ಳುವಂಥ ಒಳ್ಳೆ ಕಾರ್ಯಗಳನ್ನು ಮಾಡೋದಕ್ಕಾಗುತ್ತಾ ಇಲ್ಲ, ಬಯಸದೇ ಇರುವಂಥ ಇಲ್ಲ ಬೇಡ ಅನ್ನುವಂಥ ಕೆಟ್ಟ ಕಾರ್ಯಗಳು, ಕೆಟ್ಟ ಪಾಪಗಳೇ ನನ್ನ ಜೀವಿತವನ್ನು ತುಂಬಿಕೊಳ್ಳುತ್ತಾ ಇದೆ, ನನಗಿದರಿಂದ ಬಿಡುಗಡೆಯನ್ನು ಕೊಡಿ, ಇದರ ಮೇಲೆ ಜಯವನ್ನು ಕೊಡಿ, ಪವಿತ್ರಾತ್ಮನೇ ನೀವು ಕೊಡುವಂಥ ಇಂದ್ರಿಯ ಜಯ ಎಂಬಂಥ ಫಲ ನನ್ನಲ್ಲಿ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ದೇವರು ಈ ದಿವಸ ನಿಮಗದನ್ನ ಅನುಗ್ರಹಿಸುತ್ತಾರೆ. ಆ ರೀತಿಯಾಗಿ ನೀವು ಅದನ್ನ ಹೊಂದುವಾಗ ವಾಕ್ಯದಲ್ಲಿ ಹೇಳಲ್ಪಟ್ಟಂತೆ ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠನು, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠನು ಎಂಬುದಾಗಿ. ಅಂದ್ರೆ ನೀವು ಶ್ರೇಷ್ಠರಾಗಿಯೂ ಪಟ್ಟಣವನ್ನು ಗೆದ್ದವನಿಗಿಂತ ಬಲಿಷ್ಠರಾಗಿಯೂ ಈ ಲೋಕದಲ್ಲಿ ಜೀವಿಸಬಹುದು. ನಿಮ್ಮ ಮುಂದೆ ಯಾವ ಸೈತಾನನ ಕುಯುಕ್ತಿಗಳು, ಮನುಷ್ಯರ ಯಾವುದೇ ವಂಚನೆಯ ಕ್ರಿಯೆಗಳು ನಿಲ್ಲದೆ ಬಿದ್ದು ಹೋಗುತ್ತದೆ. ನಿಮ್ಮ ಮೇಲಾದರೂ ಪವಿತ್ರಾತ್ಮನ ಶಕ್ತಿಯು ಕರ್ತನುಂಟು ಮಾಡುವಂಥ ಜಯವು ಪೂರ್ಣವಾಗಿ ಆಳ್ವಿಕೆಯನ್ನ ಮಾಡಿ ಮಹಿಮೆಯಿಂದ ಮಹಿಮೆಗೆ ಇನ್ನೂ ಉನ್ನತವಾದ ಶ್ರೇಷ್ಠತೆಗಳಿಗೆ ನಡೆಸುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮನ್ನು ನಾವು ಜಯಿಸುವುದಕ್ಕೆ ಪವಿತ್ರಾತ್ಮನಿಂದ ಉಂಟಾಗುವಂಥ ಶಮೆದಮೆ ಎಂಬಂಥ ಆತನ ಫಲವನ್ನು ಹೊಂದಿದವರಾಗಿ, ನಮ್ಮನ್ನು ನಾವು ಆಳುವವರಾಗಿ, ನಮ್ಮ ಮೂಲಕವಾಗಿ ಕರ್ತನ ಉದ್ದೇಶಗಳನ್ನು ನೆರವೇರಿಸುವವರಾಗಿ ಸಮರ್ಪಣೆಯಿಂದ, ದೃಢತೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ದೀರ್ಘ ಶಾಂತನು ಶೂರನಿಗಿಂತಲೂ ಶ್ರೇಷ್ಠ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠಪ್ಪ. ನಮ್ಮ ಜೀವಿತಗಳಲ್ಲಿ ನಾವು ನಮ್ಮನ್ನು ಆಳಬೇಕು. ಯಾವ ಪಾಪಗಳು, ಸೈತಾನ ಕ್ರಿಯೆಗಳು ನಮ್ಮನ್ನು ಆಳಬಾರದು ಕರ್ತನೆ. ಪವಿತ್ರಾತ್ಮನ ಬಲದಿಂದ ನಾವು ಇಂದ್ರಿಯ ಜಯವನ್ನು ಹೊಂದಿದವರಾಗಿ ನಮ್ಮ ದೇಹದ ದುರಭ್ಯಾಸಗಳನ್ನು ಅಡಗಿಸುತ್ತಾ ಕರ್ತನೆ ನಿನಗೆ ಸಮರ್ಪಿಸಿ ನಿನ್ನ ಉದ್ದೇಶಗಳನ್ನು ನೆರವೇರಿಸುವವರಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಕಟ್ಟಿಟ್ಟಿರುವಂತಹ ಸಕಲ ಪಾಪದ ಬಂಧನಗಳು, ಸೈತಾನನ ಎಲ್ಲ ಹೋರಾಟಗಳು, ಉರುಳುಗಳು ಜೀವಿತವನ್ನು ಬಿಟ್ಟು ತೊಲಗಲಿ. ಮದ್ಯಪಾನ, ಧೂಮಪಾನ, ವ್ಯಭಿಚಾರ, ವೇಷಿತನ, ಕಳ್ಳತನ, ಸುಳ್ಳು ಹೇಳುವಂಥದ್ದು, ವಂಚಿಸುವಂಥದ್ದು, ಸೈತಾನಿಗೆ ಸಂಬಂಧಪಟ್ಟಂತಹ ಸಕಲ ಪಾಪಗಳು ತೊಲಗಿ ಹೋಗಲೆಂಬುದಾಗಿ ಯೇಸುವಿನ ನಾಮದಲ್ಲಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಅದರ ನೊಗಗಳು ಮುರಿದು ಹಾಕಲ್ಪಡಲಿ. ಯೇಸುವಿನ ನಾಮದಲ್ಲಿ ಈಗಲೇ ಬಿಡುಗಡೆ ಸಂಭವಿಸಲಿ. ಅಪ್ಪ, ನಿನ್ನ ಮಕ್ಕಳು ಜಯಶಾಲಿಗಳಾಗಿಯೂ ಪೂರ್ಣ ಆಶೀರ್ವಾದ ಶ್ರೇಷ್ಠತೆಯಲ್ಲಿಯೂ ಅಪ್ಪ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಈ ದಿವಸ ಮೊದಲುಗೊಂಡು ಅಪ್ಪ ಇದು ಒಬ್ಬೊಬ್ಬರ ಅನುಭವವಾಗಿ ಬದಲಾಗಲಿ. ನೀವು ಆ ರೀತಿಯಾಗಿ ಮಾಡುವಂತ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.